ಖಾಸಗಿ ಹೋಟೆಲ್ನಲ್ಲಿ ಮಹತ್ವದ ಸಭೆ. ಕರ್ನಾಟಕ ಮುಂದೇನು, ಕನ್ನಡ ನಾಡಿನ ಉಳಿವಿಗಾಗಿ ರಾಜಕೀಯ ಚಿಂತನಾ ಸಭೆ. ರಾಜಕೀಯ ಮಹತ್ವದ ಸಭೆಯಲ್ಲಿ ಸಿಎಂ ಇಬ್ರಾಹಿಂ ರವರು, ಕರ್ನಾಟಕ ರಕ್ಷಣಾ ವೇದಿಕೆಯ ನಾರಾಯಣಗೌಡರವರು, ಕೋಡಿಹಳ್ಳಿ ಚಂದ್ರಶೇಖರ್ ರವರು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಎನ್ ಮೂರ್ತಿರವರು, ಚನ್ನಕೃಷ್ಣಪ್ಪ ರವರು, ಮೋಹನ್ ರಾಜ್ ರವರು, ಬಿಟಿ ಲಲಿತಾ ನಾಯಕ್ ಸೇರಿದಂತೆ ಹಲವು ರಾಜಕೀಯ ಚಿಂತಕರು ವಿಚಾರ ಸಂಕಿರಣದಲ್ಲಿ ಉಪಸ್ಥಿತಿಯಲ್ಲಿದ್ದರು.
ಕೂಡ ದೇಶಾದ್ಯಂತ ಸ್ಪರ್ಧೆ ಮಾಡಿದ್ದಾರೆ ನಮ್ಮ ಪಾರ್ಟಿಯಿಂದ. ಸಂವಿಧಾನಬದ್ಧವಾಗಿ ನೋಂದಣಿಯಾಗಿರ್ತಕ್ಕಂಥ ಒಂದು ಪಕ್ಷ ಬಾಬಾ ಸಾಹೇಬ್ರ ಪಕ್ಷ. ಬಂಧುಗಳೇ, ಇಂಥ ಒಂದು ದೊಡ್ಡ ಹೋಟ್ಲಲ್ಲಿ ರೈತರನ್ನ, SC, ST, OBC, ಧಾರ್ಮಿಕ ಅಲ್ಪಸಂಖ್ಯಾತ ಅತ್ಯಂತ ಗಣ್ಯಾತಿ ಗಣ್ಯರನ್ನ ಸೇರಿಸಿರೋದಕ್ಕೆ ಚಂದ್ರಶೇಖರ್ ಅವರಿಗೆ ಮತ್ತು ರಾಧಾಕೃಷ್ಣ ಇತರೆ ಸ್ನೇಹಿತರಿಗೆ ನಾನು ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ನಾನು ಅರ್ಪಿಸ್ತೇನೆ. ಹಾಗೇನೆ ಅವರು ವಿಷಯವನ್ನು ಮಂಡನೆ ಮಾಡೋದ್ರ ಜೊತೆಗೆ ಇಲ್ಲಿ ರೈತರ ಆತ್ಮಾಹುತಿಯನ್ನು ಪ್ರಾರಂಭ ಮಾಡಿ, ದಲಿತರ ಮೇಲಿನ ದೌರ್ಜನ್ಯವನ್ನು ಪ್ರಾರಂಭ ಮಾಡಿ, ಕನ್ನಡವನ್ನು ಪ್ರಾರಂಭವನ್ನು ಪದಗಳನ್ನು ಬರೆದಿದ್ದಾರೆ. ಅದು ಕೂಡ ಅತ್ಯಂತ ಸುಸ್ಪಷ್ಟವಾದಂಥ, ಅತ್ಯಂತ ಉತ್ತಮವಾದಂತಹ ಒಂದು ವಿಚಾರ ಅಂತ ಹೇಳ್ಕೊಳ್ಳೋದ್ರ ಮೂಲಕ ಈ ಒಂದು ಸಭೆಗೆ ಅನೇಕ ಸಂಘಟನೆಗಳು, ರಾಜಕೀಯ ಪಕ್ಷಗಳನ್ನು ಒಟ್ಟಿಗೆ ಸೇರಿಸುವಂತಹ ಶಕ್ತಿಯನ್ನು ಚಂದ್ರಶೇಖರ್ ಅವರು ಮಾಡಿದ್ದಾರೆ. ಅವ್ರಿಗೆ ನಿಜವಾಗ್ಲೂ ಕೂಡ ಅಭಾರಿ. ಅವರು ಒಂದು ಬ್ರಿಡ್ಜ್ ಆಗಿದ್ದಾರಲ್ಲ, ಅವ್ರಿಗೆ ಇದೊಂದು ಇಷ್ಟೊಂದು ಶಕ್ತಿ ಇದೆಯಲ್ಲ. ಇಬ್ರಾಹಿಂ ಅವರನ್ನು ಕಲೆ ಹಾಕಿದ್ದಾರೆ, ನಮ್ಮ ಮಾರಸಂದ್ರ ಮುನಿಯಪ್ಪನವರನ್ನು, ಲಲಿತ್ ನಾಯಕರವರನ್ನು, ಮತ್ತು ನಮ್ಮ ಕನ್ನಡ ಚಳುವಳಿಯ ಅಗ್ರ ನಾಯಕರಾದಂಥ ನಾರಾಯಣಗೌಡರನ್ನು, ಗೋಪಿನಾಥರವರನ್ನು, ಅನೇಕ ನಮ್ಮ ರಮೇಶು ಮತ್ತು ಚನ್ನಕೃಷ್ಣ, ಇನ್ನೂ ಅನೇಕ ಮೋಹನ್ ರಾಜು, ಇನ್ನು ಅನೇಕ ಮುಖಂಡರುಗಳನ್ನು ಇಲ್ಲಿ ಕಲೆ ಹಾಕುವಂಥ ಶಕ್ತಿ ಚಂದ್ರಶೇಖರ್ ಅವರಿಗೆ ಮತ್ತು ರೈತ ಸಂಘ ಇರೋದ್ರಿಂದ ಇದನ್ನು ಮುಂದುವರಿಸಬೇಕು ಅಂತೇಳಿ ಅತ್ಯಂತ ವಿನೀತವಾಗಿ, ವಿನಮ್ರವಾಗಿ ಅವರಲ್ಲಿ ನಾನು ಮನವಿ ಮಾಡ್ತೇನೆ. ಇದು ತೀವ್ರ ಅಗತ್ಯ ಮತ್ತು ತುಂಬ ಉತ್ತಮವಾದಂಥ ನಡವಳಿ. ನಾವು ದೇಶದ ಅಥವಾ ಜಗತ್ತಿನ ಚರಿತ್ರೆಯನ್ನು ತೆಗೆದ್ರೆ ಎಲ್ಲ ದೇಶದ ಸಂವಿಧಾನಗಳು ರಾಜಕೀಯವನ್ನೇ ಹೇಳ್ತವೆ, ಅದನ್ನು ನಾವು ಮಾಡಿಲ್ಲ. ಇಂಗ್ಲೆಂಡ್ನ ಮ್ಯಾಗ್ನಾ ಕಾರ್ಟಾ ಮೊದಲನೇ ಸಂವಿಧಾನ ಜಗತ್ತಲ್ಲಿ, ಅಮೇರಿಕ ನಂತರ ರಷ್ಯಾ, ಫ್ರಾನ್ಸ್ ಅನೇಕ ದೇಶಗಳಲ್ಲಿ ಸಂವಿಧಾನ ರಚನೆ ಮಾಡಿದ್ದಾರೆ, ಭಾರತದಲ್ಲಿ ರಚನೆ ಮಾಡಿದ್ದಾರೆ. ಭಾರತದಲ್ಲಿ ಬಾಬಾ ಸಾಹೇಬರು ಅವರ ಸಮಕಾಲ ರಚನೆ ಮಾಡಿದಂಥ ಸಂವಿಧಾನ ವಿಧಿ 1ರಿಂದ ಏನು ದೇಶದ ಒಕ್ಕೂಟ, ಬಾವುಟ ಎಲ್ಲ ಹೇಳೋದ್ರ ಮೂಲಕ 395 ನಿರಶನವರೆಗೂ ಕೂಡ ಎಲ್ಲ ರಾಜಕೀಯನೇ ಹೇಳ್ಕೊಂಡು ಹೋಗಿದ್ದಾರೆ. ಆದರೆ ದಲಿತ ಚಳವಳಿಗಳನ್ನು, ರೈತ ಚಳವಳಿಗಳನ್ನ, ಕನ್ನಡ ಚಳವಳಿಗಳನ್ನ ಮಾಡ್ಕೊಂತ ಬಂದ ನಾವು ರಾಜಕೀಯ ಮಾಡೋದಕ್ಕೆ ಮುಂದಾಗಿಲ್ಲ. ಆದರೆ ತಮ್ಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ, ಒಂದು ರಾಜಕೀಯ ಚಿಂತನೆ ವಿಚಾರದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಉತ್ಕೃಷ್ಟ ಸಂವಿಧಾನವನ್ನು ಕೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1935ರಿಂದ ಕಾರ್ಮಿಕ ಪಕ್ಷವನ್ನು ಕಟ್ಟಿದ, ನಂತರ ಪಕ್ಷವನ್ನು ಕಟ್ಟಿದ, ನಂತರ ಕೊನೆ ದಿನಗಳಲ್ಲಿ 1956ರಲ್ಲಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಕಟ್ಟುವಂಥ ಸಂದರ್ಭದಲ್ಲಿ ಎಲ್ಲ ಜನಗಳನ್ನು ಒಳಗೊಂಡಂಥ ಒಂದು ಪಕ್ಷವನ್ನು ಕಟ್ಟಬೇಕು ಅಂತ ಚಿಂತನೆಯನ್ನು ಮಾಡಿ ಲೋಹಿಯಾರವರೊಟ್ಟಿಗೆ ಚರ್ಚೆಯನ್ನು ಮಾಡಿ ಎರಡು ಪತ್ರಿಕಾಗೋಷ್ಠಿಯನ್ನು ಮಾಡಿ ಮನೆಗೂ ಕೂಡ ಸಭೆಯನ್ನು ಮಾಡಿ ಅವರು ಅಗಲ್ತಾರೆ. ಆ ಸಂದರ್ಭದಲ್ಲಿ ನಾವು ತಿಳ್ಕೋಬೇಕಾಗಿರೋದೇನೆಂದರೆ, ಈ ದೇಶಕ್ಕೆ, ಈ ರಾಜ್ಯಕ್ಕೆ ಏನಾದರೂ ವಿಮೋಚನೆ ಶಕ್ತಿ ಜನಕ್ಕೆ ಬರಬೇಕಾದ್ರೆ ದೇಶ ಉಳಿಬೇಕು, ರಾಜ್ಯ ಉಳಿಬೇಕು, ಭಾಷೆ ಉಳಿಬೇಕು, ಪ್ರಾಂತ್ಯಗಳು ಉಳಿಬೇಕು ಅಂತಂದರೆ ರಾಜಕೀಯ ಪಕ್ಷ ತೀವ್ರ ಅತ್ಯ ಅಗತ್ಯ ಅನ್ನೋ ಮಾತನ್ನು ತಮ್ಮ ಮುಂದೆ ಹೇಳಕ್ಕೆ ಇಚ್ಛೆಪಡ್ತೀನಿ. ಚಂದ್ರಶೇಖರ್ ಅವರು ಮಾತಾಡುವಾಗ ಭ್ರಷ್ಟಾಚಾರ ಹೇಳಿದ್ರು, ಗೋಪಿನಾಥ್ ಸರ್ ಅವರು ಮುಂದುವರ್ಸಿದ್ರು. ಭ್ರಷ್ಟಾಚಾರ, ರಾಜಕೀಯ ಭ್ರಷ್ಟಾಚಾರ ಎಲ್ಲಿಂದ ಪ್ರಾರಂಭ ಆಗಿಬಿಡ್ತದೆ ಅಂದರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಆಪರೇಷನ್ ಕಮಲ ಮಾಡಿದ್ರಲ್ಲ, ಆಪರೇಷನ್ ಪಕ್ಷ ಮಾಡಿದ್ದು ಬಾಬಾ ಸಾಹೇಬ್ರ ಪಕ್ಷಕ್ಕೆ ಮೊದಲನೇ ಬಾರಿಗೆ ಇಡೀ ಜಗತ್ತಲ್ಲಿ, ಇಡೀ ದೇಶದಲ್ಲಿ. ಅವ್ರ ಪಕ್ಷದಾಗಿದ್ದವ್ರನ್ನೆಲ್ಲರನ್ನೂ ಕೂಡ ಮಂತ್ರಿಗಳನ್ನಾಗಿ ಮಾಡಿ ಅವ್ರನ್ನ ಖಾಲಿ ಮಾಡಿಬಿಡ್ತಾರೆ ಆ ಪಕ್ಷನ. ಆವಾಗಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತನ್ನ ಲೆಫ್ಟಿನೆಂಟ್ ಅಂತ ಇದ್ದಂಥ ಶಿಷ್ಯರಿಗೆ ಹೇಳೋದು, ನಾನೊಂದು ರಥವನ್ನು ಎಳೆದು ತಂದಿದ್ದೇನೆ, ಅದು ಸಾಧ್ಯ ಆದರೆ ಎಳೀರಿ, ಇಲ್ಲದ್ರೆ ಅಲ್ಲೇ ಬಿಟ್ಬಿಡಿ, ಹಿಂದಕ್ಕೆ ಮಾತ್ರ ಎಳಿಬೇಡಿ ಅಂತ ಅದೇ ಸಂದರ್ಭದಲ್ಲಿ ಅವ್ರು ಹೇಳೋದು ತನ್ನ ಶಿಷ್ಯರಿಗೆ. ಇವತ್ತು ಅದು ಕೂಡ ತೀವ್ರ ಆಗಿದೆ. ಇವತ್ತು MLAಗಳನ್ನು ಕೊಂಡ್ಕೊಳ್ಳೋದು, MLCಗಳನ್ನು ಮಾಡುವಾಗ ಭ್ರಷ್ಟಾಚಾರಗಳನ್ನು ಮಾಡುವಂಥದ್ದು. ಈಗ ಇಬ್ರಾಹಿಂ ಸರ್ ಅವ್ರನ್ನ ಒಬ್ರು ಹೇಳಿದರು, ಮುನಿಯಪ್ಪ ಸರ್, ಇಬ್ರಾಹಿಂ ಸಾರು ಕೂಡ ಅವರಲ್ಲಿಂದ ಸಹಿಸ್ಕೊಳಕ್ಕಾಗಲ್ಲ ಪಕ್ಷಗಳು ಅಂತ. ಇಬ್ರಾಹಿಮು ಮತ್ತು AK ಸುಬ್ಬಯ್ಯನವರು ಅದೊಂದು ಸಿಡಿಗುಂಡು ಶಕ್ತಿ, ಅದು ಅಣುಶಕ್ತಿ. ಅವರು ಅವರ ವಿಚಾರಗಳನ್ನು ಈ ಕೋಮುವಾದಿಗಳು, ಜಾತಿವಾದಿಗಳು ಸಹಿಸ್ಕೊಳಕ್ಕಾಗಲೇ ಇಲ್ಲ. ಇಬ್ರಾಹಿಂರವ್ರನ್ನ ಕಾಂಗ್ರೆಸ್ಸು BJP ಸಹಿಸ್ಕೊಳಕ್ಕಾಗಲೇ ಇಲ್ಲ. ಕಾಂಗ್ರೆಸ್ಸು ಮತ್ತು ಜನತಾದಳ, AK ಸುಬ್ಬಯ್ಯನ BJP Congress ಜೀರ್ಣಿಸ್ಕೊಳಕ್ಕಾಗಲೇ ಇಲ್ಲ. ಅಷ್ಟು ಶಕ್ತಿ. ಅಂದ್ರೆ ಇಲ್ಲಿ ನಾವು ಒಳಮರ್ಮ ತಿಳ್ಕೊಬೇಕಾಗಿರೋದಂದ್ರೆ, ಯಾವುದೇ ರಾಜಕೀಯ ಪಕ್ಷಗಳಲ್ಲಿ ಜಾತ್ಯತೀತವಾದಿಗಳು, ಸಮಾಜವಾದಿಗಳು, ಅಂಬೇಡ್ಕರ್ವಾದಿಗಳು ಉಳಿಯಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಅವು ತೀವ್ರ ಕೋಮುವಾದದಿಂದ ಬಳಲ್ತಾ ಇದ್ದಾವೆ, ರೋಗಗ್ರಸ್ತ ಆಗಿದ್ದಾವೆ. BJP ನೇರ ಕೋಮುವಾದಿ ಅಂತ ಹೇಳ್ಕೊಂಡ್ರೆ, ಕಾಂಗ್ರೆಸ್ಸು ಮೃದು ಕೋಮುವಾದಿ. ಸಿದ್ದರಾಮಯ್ಯ ಬಡ್ಡಿ ಕೆಣ ನೋಡ್ತಾ ಇದ್ದೀರಲ್ಲ, ರಾಹುಲ್ ಗಾಂಧಿಯವರು ದೇಶಕ್ಕೆ ದೇವಸ್ಥಾನಕ್ಕೆ ಕೊಡ್ತಾ ಇರೋದು ನೋಡಿದ್ದೀರಲ್ಲ. ರಾಜಕೀಯಕ್ಕೋಸ್ಕರ ಏನು ಬೇಕಾದ್ರೂ ಮಾಡ್ತಾರೆ ಅವರು.
ಸಿದ್ದರಾಮಯ್ಯನವರು ಮಾಡಿರೋ 5 ಗ್ಯಾರಂಟಿ ಇಡೀ ದೇಶಾದ್ಯಂತ ವಿಸ್ತರಣೆ ಆಗ್ತದದು ಒಂದು ಓಟಿನ ರಾಜಕಾರಣಕ್ಕೆ, ಈ ದೇಶ ಕಟ್ಟಕ್ಕಲ್ಲ, ಸಮಾಜ ಕಟ್ಟಕ್ಕಲ್ಲ, ರೈತರಿಗೆ ನೆರವು ಆಗ್ಬೇಕಲ್ಲ. 1450 ರೈತರು ಆತ್ಮಹತ್ಯೆ ಆಗಿದೆ ಅಂತ ಚಂದ್ರಶೇಖರ್ ಅವರು ಉಲ್ಲೇಖ ಮಾಡಿದರು. ಯಾರಾದರೂ ಗಂಭೀರ ಸಮಸ್ಯೆ ಅಂತ ಯಾವುದೋ ರಾಜಕೀಯ ಪಕ್ಷ ತಾಂಡಿದೆಯಾ? ಅದನ್ನು ಅಸ್ಪೃಶ್ಯತೆಯಿಂದ 5000 ವರ್ಷಗಳ ಕಾಲ ಬಳಲ್ತಾ ಇದೆ. ಇದಕ್ಕೆಲ್ಲ ರಾಜಕೀಯ ಹಿನ್ನೆಲೆಗಳು ಆಗ್ತಾ ಇದೆ. ಈ ದೇಶದ ಸಮಸ್ಯೆ ಅಂತ ಯಾವ ರಾಜಕೀಯ ಪಕ್ಷನೂ ಕೂಡ ಆಲೋಚನೆ ಮಾಡಿದವ? ಸಮಾಜವಾದಗಳನ್ನು ದೂರ ಇಟ್ಟಿದ್ದಾರೆ, ಅಂಬೇಡ್ಕರ್ ವಾದಗಳನ್ನು ದೂರ ಇಟ್ಟಿದ್ದಾರೆ, ಮಾರ್ಕ್ಸ್ ವಾದಗಳನ್ನು ದೂರ ಇಟ್ಟಿದ್ದಾರೆ. ಯಾವ ಯಾವ ಈ ದೇಶದ ಉತ್ಕೃಷ್ಟತೆ ನಡಿಬೇಕಾಗಿದೆ, ದೇಶವನ್ನು ಕಟ್ಟಬೇಕಾಗಿದೆ, ಇದೆಲ್ಲರೂ ಕೂಡ ದೂರ ಇಟ್ಟಿದೆ. ಮತ್ತೊಂದು ವಿಚಾರವನ್ನು ನಾವು ಯೋಚನೆ ಮಾಡಬೇಕಾದ್ರೆ ಇಲ್ಲಿ ಎರಡು ಹಂತದ ವಿಭಾಗಗಳನ್ನು ಕಾಣಬೇಕಾಗಿದೆ, ವಿಘಟನೆಯನ್ನು. ಏನಂದ್ರೆ ಉತ್ತರ ಭಾರತಗಳು ಇಡೀ ರಾಜಕೀಯವನ್ನು ಕಬ್ಜಾ ಮಾಡಿದ್ದಾರೆ. ದಕ್ಷಿಣ ಭಾರತದ ರಾಜ್ಯಗಳನ್ನೆಲ್ಲನೂ ಕೂಡ ಅತ್ಯಂತ ಒಂದು ಗುಲಾಮ್ಗಿರಿಯಿಂದ ನೋಡ್ತಾ ಇದೆ. ಉದಾಹರಣೆಗೆ ಕರ್ನಾಟಕದಲ್ಲಿ GST ಹಣವನ್ನು 4,30,000 ಕೋಟಿ ಕೊಟ್ಟಿದ್ದಾರೆ. ಇಲ್ಲಿ 10-12% ಕೂಡ ದುಡ್ಡು ಬಂದಿಲ್ಲ. ಯಡಿಯೂರಪ್ಪನ ಗೌರ್ಮೆಂಟಾಗೆ ಸಿದ್ದರಾಮಯ್ಯ ಗೌರ್ಮೆಂಟ್ ದುಡ್ಡೇ ಬಂದಿಲ್ಲ, ಅವ್ರು ಕೇರು ಮಾಡಲ್ಲ. ಆದ್ದರಿಂದ ಇಲ್ಲಿನ ಭಾಷೆ ಉಳಿಬೇಕು ಅಂದರೆ, ನಾಡು ಉಳಿಬೇಕು ಅಂದರೆ, ರಾಜ್ಯ ಉಳಿಬೇಕು ಅಂತಂದರೆ ಇಲ್ಲಿನ ಹೋರಾಟಗಾರರು ಎಚ್ಚೆತ್ಕೋಬೇಕಾಗಿದೆ. ರೈತ ಸಂಘಟನೆಗಳು, ಕನ್ನಡ ಚಳವಳಿಗಳು, ಧಾರ್ಮಿಕ ಅಲ್ಪ ಸಂಘಟನೆಗಳು, SC ST OBCಗಳು ಎಚ್ಚೆತ್ಕೋಬೇಕಾಗಿದೆ. ಬಾಬಾ ಸಾಹೇಬ್ರೆ ಸ್ವತಃ ಹೇಳ್ತಾರೆ, ನಾವು ಈ ದೇಶದಲ್ಲಿ ಶೇಕಡ SC ST OBC ಧಾರ್ಮಿಕ ಅಲ್ಪಸಂಖ್ಯಾತರು 85ರಷ್ಟು ಜನ ಇದ್ದೀವಿ ಅಂತ, ಅಥವಾ 3ರಷ್ಟು ಅಥವಾ 15ರಷ್ಟು ಜನ ಇಡೀ ಎಲ್ಲ ರಾಜ್ಯದ ಈ ದೇಶದ ರಾಜಕೀಯ ಆಡಳಿತವನ್ನು ಮತ್ತು ಅಧಿಕಾರವನ್ನು, ಭೂಮಿಯನ್ನು ಅವ್ರ ಕೈಯಲ್ಲಿ ಕಪಿಮುಷ್ಟಿಯಲ್ಲಿ ಇಟ್ಕೊಂಡಿದ್ದಾರೆ. ಆದ್ದರಿಂದ ರಾಜಕೀಯವಾಗಿ ನಾವು ಒಂದಾಗದ ಹೋದರೆ, ರಾಜಕೀಯ ಜಾಗೃತಿ ಮೂಡಿಸ್ತಾ ಹೋದರೆ ಈ ದೇಶವನ್ನು ಗುಲಾಮ್ಗಿರಿಗೆ ತಳ್ಳಬೇಕಾಗ್ತದೆ. ಸಂಘಟನೆಗಳು ಜಾಗೃತಿ ಮೂಡಿಸ್ಬೇಕಷ್ಟೇ, ಮತದ ಪ್ರಜ್ಞೆಗಳನ್ನು ಮೂಡಿಸ್ಬೇಕಷ್ಟೇ, ಶಿಕ್ಷಣಕ್ಕೆ ಜಾಗೃತಿ ಮಾಡಿಸ್ಬೇಕಷ್ಟೇ. ಒಟ್ಟೊಟ್ಟಿಗೆ ಮತ ಜಾಗೃತಿಯನ್ನು ಮಾಡೋದ್ರ ಮೂಲಕ ಈ ರಾಜಕೀಯ ಅಧಿಕಾರವನ್ನು ನೀವು ನಮ್ಮ ಜೊತೆಗೆ ಪಡ್ಕೋಬೇಕು ಅನ್ನೋ ಒಂದು ಮನಸ್ಥಿತಿಗೆ ಹೋಗಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪರಿಪರಿಯಾಗಿ ಅನೇಕ ಕಡೆ ಮಾಡಿದ್ದಾರೆ, ಮಾತಾಡಿದ್ದಾರೆ. Go and write on your walls, we shall be the rulers of independent India. ನಾವು ಈ ದೇಶವನ್ನು ಆಳಕ್ಕೋಸ್ಕರನೇ ಹುಟ್ಟಿದ್ದೀವಿ ಅಂತ. ಅದು ಬರೀ ದಲಿತರಿಗಲ್ಲ, ಬಹುಜನರಿಗೆ ಹೇಳ್ದಂಥ ಮಾತು. ಈ ನಾಡಿನಲ್ಲಿ 6,000 ಜಾತಿಗಳನ್ನು ಒಡೆದಕ್ಕೆ ಕೋಮುವಾದಗಳನ್ನು ಎಬ್ಬಿಸ್ತಾರೆ, ನಮ್ಮಧ್ಯನೇ ಜಾತಿವಾದಗಳನ್ನು ಎಬ್ಬಿಸ್ತಾ ಇದ್ದಾರೆ. ಈಗ ಎಲ್ಲ ಕಡೆಯೂ ಕೂಡ ಭೀಕರವಾದಂಥ ಗಲಾಟೆಗಳಾಗ್ತಾ ಇದೆ.
ಹಬ್ಬಗಳ ಹೆಸರಿನಲ್ಲಿ, ದೇವರ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ, ಭಾಷೆಗಳ ಹೆಸರಿನಲ್ಲಿ ದೌರ್ಜನ್ಯಗಳು, ದಾಳಿಗಳು ನಡೀತದೆ. ಇದಕ್ಕೆಲ್ಲನೂ ಕೂಡ ಕೊನೆಗಾಣಿಸ್ಬೇಕಾದ್ರೆ ರಾಜಕೀಯ ಶಕ್ತಿಯಾಗಿ ನಾವು ಒಂದಾಗಬೇಕು. ಈ ರಾಜಕೀಯ ಶಕ್ತಿನ ಒಂದು ಮಾಡೋದಕ್ಕೆ ಚಂದ್ರಶೇಖರ್ ಅವರು, ಮುನಿಯಪ್ಪನವರು, ಇನ್ನು ಅನೇಕ ಜನರು ಎಲ್ಲನೂ ಕೂಡ ಒಟ್ಟಿಗೆ ನಾವು ಸೇರ್ಬೇಕಾಗ್ತದೆ, ಕಲಿಬೇಕಾಗ್ತದೆ. ನಮ್ಮಲ್ಲಿರ್ತಕ್ಕಂಥ ಕ್ಷುಲ್ಲಕ ತಾತ್ವಿಕ ಭಿನ್ನಾಭಿಪ್ರಾಯಗಳನ್ನು ಬಿಡಬೇಕಾಗ್ತದೆ. ಉತ್ತಮ ಮನಸ್ಥಿತಿಯಿಂದ ಅಂಬೇಡ್ಕರ್, ಬುದ್ಧ, ಬಸವಣ್ಣವರ ಮನಸ್ಥಿತಿಯಿಂದ ಮುಂದೆ ಹೋಗಬೇಕಾಗಿದೆ. ಬುದ್ಧ ಹೇಳಿದ್ದು ಮೈತ್ರಿ, ಅಂಬೇಡ್ಕರ್ ಹೇಳಿದ್ದು ಮೈತ್ರಿ, ಬಸವಣ್ಣ ಹೇಳಿದ್ದು ಮೈತ್ರಿ. ಮೈತ್ರಿ ಅಂದ್ರೆ ನಾವೆಲ್ಲರೂ ಕೂಡ ಒಟ್ಟಿಗೆ ಸೇರುವಂಥದ್ದು. ಈ ಮೈತ್ರಿ ಮುನ್ನಡೆಗೆ ಬರಲಿ. ನಾವೆಲ್ಲರೂ ಕೂಡ ನಿಮ್ಮ ಜೊತೆಗಿದ್ದೇವೆ. ಎಂಥ ತ್ಯಾಗ ಬಲಿದಾನ ಕೊಡ್ಕೊಂಡು ನಾವು ರೆಡಿಯಾಗಿರ್ತೇವೆ, ಸಿದ್ಧರಾಗಿರ್ತೇವೆ, ಭದ್ರಾಗಿರ್ತೇವೆ ಅಂತ ಮಾತನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಭೀಮ್, ಜೈ ಕನ್ನಡ, ಜೈ ಕರ್ನಾಟಕ.